Marketing, direct selling, ಈ ರೀತಿ ಹಲವಾರು ಹೆಸರುಗಳಿಂದ ಈ ಒಂದು ಇಂಡಸ್ಟ್ರಿನ ಕರೆಯಲಾಗ್ತದೆ. ತುಂಬ ಜನ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ತುಂಬ ಚರ್ಚೆ ನಡೀತಾ ಇದೆ, ತುಂಬ ದೊಡ್ಡ ದೊಡ್ಡ ಕಂಪ್ನಿಗಳು ಈ ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡೆಲ್ನಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಹಾಗಾದರೆ ಏನಿದು ನೆಟ್ವರ್ಕ್ ಮಾರ್ಕೆಟಿಂಗ್, ಏನಿದು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್? ಅಲ್ಟಿಮೇಟ್ಲಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಾದೇಶ್ ನಾಯಕ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ್ಯಕ್ಚುಯಲ್ ಆಗಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಅಂದರೆ ಏನು, ಯಾವುದಕ್ಕೋಸ್ಕರ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಬೇಕು, ಜೊತೆಗೆ ಅದರ ಬೆನಿಫಿಟ್ಸ್ನು ಕೂಡ ತಿಳಿಸ್ಕೊಡ್ತೀನಿ. ಇದೇ ಮೊದಲನೇ ಬಾರಿಗೆ ನೀವು ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಜೊತೆಗೆ ನೋಟಿಫಿಕೇಶನ್ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಮೊದಲು ನೋಟಿಫೈ ಆಗುತ್ತೆ. ಮೊದಲನೇದಾಗಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಅಂದರೆ ಇನ್ ಸಿಂಪಲ್ ವರ್ಡ್ಸ್ ಇದೊಂದು ಮಾರ್ಕೆಟಿಂಗ್ ಮಾಡೆಲ್, ಒಂದು ಬಿಸ್ನೆಸ್ ಮಾಡೆಲ್. ಇಲ್ಲಿ ಒಂದು ಕಂಪ್ನಿ ತನ್ನ ಪ್ರಾಡಕ್ಟ್ ಆ್ಯಂಡ್ ಸರ್ವೀಸಸ್ನ ಜನರ ಹತ್ರ ತಲುಪಿಸುತ್ತೆ. ಇಲ್ಲಿ ನಡೆಯೋ ಸರ್ವಿಸಸ್ಗಳು ವರ್ಡ್ ಆಫ್ ಮೌತ್ ಅಡ್ವರ್ಟೈಸ್ಮೆಂಟ್ನಲ್ಲಿ ನಡೆಯುತ್ತೆ. ಏನಿದು word of mouth advertisement? Word of mouth advertisement ಅಂತ ಅಂದರೆ ರೆಕಮೆಂಡೇಷನ್ ಆಫ್ ಪ್ರಾಡಕ್ಟ್ ಅಥವಾ ಪ್ರಮೋಷನ್ ಆಫ್ ಪ್ರಾಡಕ್ಟ್. ಉದಾಹರಣೆಗೆ ನೀವೊಂದು ಮೂವಿಗೆ ಹೋಗಿರ್ತೀರಾ, ಸಿನಿಮಾಗೆ ಹೋಗಿರ್ತೀರಾ, ಸಿನಿಮಾ ತುಂಬ ಇಷ್ಟ ಆಗುತ್ತೆ, ನೀವು ನಿಮ್ಮ ಸ್ನೇಹಿತರಿಗೆ ಆ ಸಿನಿಮಾವನ್ನು ರೆಕಮೆಂಡ್ ಮಾಡ್ತೀರಾ, ಹೋಗಿ ಸಿನಿಮಾವನ್ನು ನೋಡು ತುಂಬ ಚೆನ್ನಾಗಿದೆ ಅಂತ. ಅಲ್ಲಿ ನೀವು ರೆಕಮೆಂಡ್ ಅಂತೂ ಮಾಡಿದ್ದೀರಾ, ಆದರೆ ನಿಮ್ಗೆ ಯಾವುದೇ ರೀತಿಯ ಲಾಭ ಸಿಕ್ಕಿಲ್ಲ. ಇನ್ನೊಂದು ಉದಾಹರಣೆ ಕೊಡ್ತೀನಿ. ಪಾನಿಪುರಿನ ಚಿಕ್ಕವರಿಂದನೂ ತಿಂತಾ ಬಂದಿದ್ದೀರಾ, ಇವತ್ತಿಗೂ ಕೂಡ ಪಾನಿಪುರಿ ತಿಂತಾ ಇದ್ದೀರಾ, ಪಾನಿಪುರಿ ತುಂಬಾ ಇಷ್ಟ ಆಗುತ್ತೆ ನಿಮಗೆ, ನೀವು ನಿಮ್ಮ ಸ್ನೇಹಿತರುಗಳಿಗೆ ಆ ಒಂದು ಪಾನಿಪುರಿ ಅಂಗಡಿನ ರೆಕಮೆಂಡ್ ಮಾಡ್ತೀರಾ. ಪಾನಿಪುರಿ ತಿನ್ನೋದಾದರೆ ಅದೇ ಅಂಗಡಿ ತಿನ್ನು, ಅಲ್ಲಿ ನೀವು ರೆಕಮೆಂಡ್ ಅಂತೂ ಮಾಡಿದ್ದೀರಾ, ನಿಮ್ಮಿಂದ ಪಾನಿಪುರಿ ಅಂಗಡಿನವನಿಗೆ ಲಾಭ ಆಗಿದೆ ಅಂತ ಹೇಳಿ ಪಾನಿಪುರಿ ಅಂಗಡಿನವನು ನಿಮಗೆ ಕಡಿಮೆ ಬೆಲೆಯಲ್ಲಿ ಪಾನಿಪುರಿನ ಕೊಡಲ್ಲ, ಅಥವಾ ನೀವು ಓಲ್ಡ್ ಕಸ್ಟಮರ್ ಇದ್ದೀರಾ ಅಂತ ಹೇಳಿ ನಿಮಗೆ ಪಾನಿಪುರಿನ ನೆಕ್ಸ್ಟ್ ಟೈಮ್ ಹೋದಾಗ ಫ್ರೀಯಾಗಿ ಕೊಡಲ್ಲ. ಆದರೆ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಆ ರೀತಿ ಆಗಲ್ಲ. ಇಲ್ಲಿ ನಾವು ಯಾವ್ದಾದ್ರು ಒಂದು ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅಲ್ಲಿ ನಮಗೆ ಅಷ್ಟು ಅಂತ ಕಮಿಷನ್ ಬರುತ್ತೆ. ಯೋಚನೆ ಮಾಡಿ, ಯಾವ್ದಾದ್ರು ಒಂದು ವಸ್ತುವನ್ನು ನಾವು ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತಾ ಇದ್ದೀವಿ, ಅದರಿಂದ ನಮಗೆ ಕಮಿಷನ್ ಬರ್ತಾ ಇದೆ ಅಂತಂದರೆ ಹೇಗಿರುತ್ತೆ? ಇವತ್ತು ನೀವು ಮಾರ್ಕೆಟಿಂಗ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ, ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ನ ಪ್ರಮೋಷನ್ ಮಾಡ್ತಾ ಇದ್ದೀರಾ. ಆ ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ ಪ್ರಮೋಷನಿಂದ ಕಂಪ್ನಿಗೆ ಸೇಲ್ಸ್ ಶುರುವಾಗಿದೆ ಅಂತಂದರೆ ಅಲ್ಲಿ ನೀವು ಕಂಪ್ನಿ ಡಿಸ್ಟ್ರಿಬ್ಯೂಟರ್ ಆಗ್ತೀರಾ, ಇಂಡಿಪೆಂಡೆಂಟ್ ಬಿಸ್ನೆಸ್ ಓನರ್ ಆಗ್ತೀರಾ. ನಿಮ್ಮ ಪ್ರಮೋಷನಿಂದ ಕಂಪ್ನಿಗೆ 1,000ನೋ 1 ಲಕ್ಷನೋ ಅಥವಾ 1 ಕೋಟಿನೋ ಟರ್ನ್ ಓವರ್ ಹೋಗಿದೆ ಅಂತ ಅಂದರೆ ಅಲ್ಲಿ ನಿಮಗೆ ಅಷ್ಟು ಅಂತ ಪರ್ಸೆಂಟೇಜ್ ಕಮಿಷನ್ ಸಿಗುತ್ತೆ. ಈ ಪರ್ಸೆಂಟೇಜ್ ಕಮಿಷನ್ ಅಂತ ಅನ್ನೋದು ಕಂಪ್ನಿ ಟು ಕಂಪ್ನಿ ವೇರಿ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಕಂಪ್ನಿದು ಬೇರೆ ಬೇರೆ ಕಂಪನ್ಸೇಷನ್ ಪ್ಲ್ಯಾನ್ ಇರುತ್ತೆ, ಬೇರೆ ಬೇರೆ ಮಾರ್ಕೆಟಿಂಗ್ ಪ್ಲ್ಯಾನ್ ಇರುತ್ತೆ, ಅದಕ್ಕೋಸ್ಕರ ಬೇರೆ ಬೇರೆ ಪರ್ಸೆಂಟೇಜ್ ಕಮಿಷನ್ ಸಿಗುತ್ತೆ. ಇಲ್ಲಿ ನೀವು ಗಮನಿಸಬೇಕಾಗತ್ತೆ, ಮಾರ್ಕೆಟಿಂಗ್ನಲ್ಲಿ ಎರಡು ರೀತಿಯ ಮಾರ್ಕೆಟಿಂಗ್ ಇದೆ, ಒಂದು ಲೀಗಲ್, ಒಂದು ಇಲ್ಲೀಗಲ್. ಒಂದು ಸರಿ, ಇನ್ನೊಂದು ತಪ್ಪು. ಲೀಗಲ್ ಮಾರ್ಕೆಟಿಂಗ್ ಬಗ್ಗೆ ಮಾತಾಡೋಣ. ಲೀಗಲ್ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಕಂಪ್ನಿಗೆ ಟರ್ನ್ ಓವರ್ ಜನ್ರೇಟ್ ಆಗೋದು ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ ಬೇಸ್ ಮೇಲೆ.
ಅಲ್ಲಿ ನೀವು ಪ್ರಾಡಕ್ಟ್ನ ಪ್ರಮೋಷನ್ ಮಾಡ್ತಾ ಇದ್ದೀರಾ, ಸರ್ವೀಸಸ್ನ ಪ್ರಮೋಷನ್ ಮಾಡ್ತಾ ಇದ್ದೀರಾ, ಅದರಿಂದ ಕಂಪ್ನಿಗೆ ಟರ್ನ್ ಓವರ್ ಹೋಗ್ತಾ ಇದೆ. ಆ ಟರ್ನ್ ಓವರ್ನಲ್ಲಿ ನಿಮಗೆ ಪರ್ಸೆಂಟೇಜ್ ಕಮಿಷನ್ ಸಿಗ್ತಾ ಇದೆ. ಉದಾಹರಣೆಗೆ ನಿಮ್ಮ ಪ್ರಮೋಷನಿಂದ ಕಂಪ್ನಿಗೆ 1 ಕೋಟಿ ಟರ್ನ್ ಓವರ್ ಹೋಗಿದೆ ಅಂತ ಅಂದರೆ 1 ಕೋಟಿಯಲ್ಲಿ ನಿಮಗೆ 10% ಅಂತ ಕಮಿಷನ್ ಸಿಗುತ್ತೆ. 1 ಕೋಟಿಯಲ್ಲಿ 10% ಕಮಿಷನ್ ಅಂತ ಅಂದರೆ 10 ಲಕ್ಷ ಆಯಿತು. ಇದೇ ರೀತಿ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ತುಂಬ ಜನ ತುಂಬ ದುಡ್ಡನ್ನ ಗಳಿಸಿದ್ದಾರೆ. ಇನ್ನು ಕೆಲವು ಕಂಪ್ನಿ ಇದೆ, ಅಲ್ಲಿ ಜನರನ್ನು ಸೇರಿಸಿದರೆ ದುಡ್ಡು ಬರುತ್ತೆ. ಜನರನ್ನು ಸೇರಿಸ್ಬೇಕಾಗತ್ತೆ, ಅಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಅಲ್ಲೇನಾಗುತ್ತೆ, ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಆಗ್ತಿರುತ್ತೆ. ಅದನ್ನು ಕರೀತಾರೆ ಪಾನ್ಜಿ ಸ್ಕೀಮ್. ತಿಳ್ಕೊಳ್ಳಿ, ನೆಟ್ವರ್ಕ್ ಮಾರ್ಕೆಟಿಂಗು ಪಾನ್ಜಿ ಸ್ಕೀಮ್ಗೂ ತುಂಬ ವ್ಯತ್ಯಾಸ ಇದೆ. ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಟರ್ನ್ ಓವರ್ ಜನ್ರೇಟ್ ಆಗೋದು ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ ಬೇಸ್ ಮೇಲೆ, ಪಾನ್ಜಿ ಸ್ಕೀಮ್ನಲ್ಲಿ ಟರ್ನ್ ಓವರ್ ಜನ್ರೇಟ್ ಆಗೋದು ಇನ್ವೆಸ್ಟ್ಮೆಂಟ್ ಬೇಸಿಸ್ ಮೇಲೆ. ಇಲ್ಲೇನಾಗುತ್ತೆ, ಜನರನ್ನು ಸೇರಿಸ್ಬೇಕಾಗತ್ತೆ, ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ, ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಆಗ್ತಿದೆ, ಯಾವುದೇ ರೀತಿಯ ಪ್ರಾಡಕ್ಟ್ ಆ್ಯಂಡ್ ಸರ್ವೀಸಸ್ ಇಲ್ಲ, ಆದರೂ ಕೂಡ ಕಂಪ್ನಿಗೆ ಟರ್ನ್ ಓವರ್ ಹೋಗ್ತಾ ಇದೆ. ಇಲ್ಲೇ ನೀವು ತಿಳ್ಕೊಬೇಕಾಗುತ್ತೆ ಇದು ಇಲ್ಲಿಗಲ್ ಅಂತ. ನಾನು ನಿಮಗೆ ಮೊದಲೇ ಹೇಳಿದಾಗೆ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ವರ್ಡ್ ಆಫ್ ಮೌತ್ ಅಡ್ವರ್ಟೈಸ್ಮೆಂಟಿಂದ ಸರ್ವೀಸಸ್ಗಳು ನಡೆಯುತ್ತೆ. ಇದರಿಂದನೇ ಇದರಲ್ಲಿರೋ ಕಂಪ್ನಿಗಳು ತುಂಬ ಬೇಗನೆ ತನ್ನ ಪ್ರಾಡಕ್ಟ್ ಆ್ಯಂಡ್ ಸರ್ವೀಸಸ್ನ ಜನರ ಹತ್ರ ತಲುಪಿಸುತ್ತೆ, ತುಂಬ ಬೇಗನೆ ಮಾರ್ಕೆಟ್ಗೆ ತಂದುಬಿಡುತ್ತೆ. ನಾರ್ಮಲ್ ಆಗಿರೋ ಕಂಪ್ನಿಗಳಿಗೆ ಹೋಲಿಸ್ಕೊಂಡ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡೆಲ್ನಲ್ಲಿರೋ ಕಂಪ್ನಿಗಳು ತುಂಬ ಬೇಗನೆ ತನ್ನ ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ನ ಜನರ ಹತ್ರ ತಲುಪಿಸುತ್ತೆ. ಯಾಕಪ್ಪ ಅಂತ ಅಂದರೆ ಇಲ್ಲಿರೋ ಕಂಪ್ನಿಗಳು ವರ್ಟಿಕಲ್ಲಿ ಇಂಟಿಗ್ರೇಟೆಡ್ ಆಗಿರ್ತವೆ. ಏನಿದು ವರ್ಟಿಕಲಿ ಇಂಟಿಗ್ರೇಟೆಡ್? ವರ್ಟಿಕಲಿ ಇಂಟಿಗ್ರೇಟೆಡ್ ಅಂತ ಅಂದರೆ ಕಂಪ್ನಿಯ ಮ್ಯಾನುಫ್ಯಾಕ್ಚರಿಂದ ಮತ್ತು ಕಸ್ಟಮರ್ಗೂ ನಡುವೆ ಯಾವುದೇ ರೀತಿಯ ಥರ್ಡ್ ಪಾರ್ಟಿ ಇರಲ್ಲ. ಥರ್ಡ್ ಪಾರ್ಟಿ ಅಂತ ಅಂದರೆ ಯಾವುದೇ ರೀತಿಯ ನ್ಯಾಷನಲ್ ಡಿಸ್ಟ್ರಿಬ್ಯೂಟರ್ ಇರಲ್ಲ, ಯಾವುದೇ ರೀತಿಯ ರೀಜನಲ್ ಡಿಸ್ಟ್ರಿಬ್ಯೂಟರ್ ಇರಲ್ಲ, ಯಾವುದೇ ರೀತಿಯ ಅಡ್ವರ್ಟೈಸ್ಮೆಂಟ್ ಇರಲ್ಲ. ಅದರಿಂದನೇ ಕಂಪ್ನಿ ತನ್ನ ಪ್ರಾಡಕ್ಟ್ ಆ್ಯಂಡ್ ಸರ್ವಿಸಸ್ಗಳನ್ನ ಜನರ ಹತ್ರ ಬೇಗನೆ ತಲುಪಿಸ್ಬಿಡುತ್ತೆ. ನಮ್ಮ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಒಂದು ದೊಡ್ಡ ಮೂಢನಂಬಿಕೆ ಇದೆ. ಏನಪ್ಪ ಅದು ಅಂತ ಅಂದರೆ, ಯಾರು ತುಂಬ ಮೇಲಿರ್ತಾರೋ ಅವ್ರು ತುಂಬ ದುಡ್ಡನ್ನ ಗಳಿಸ್ತಾರೆ, ಯಾರು ಕೆಳಗಡೆ ಇರ್ತಾರೋ ಕಡಿಮೆ ದುಡ್ಡನ್ನ ಗಳಿಸ್ತಾರೆ ಅಂತ. ನನ್ನ ಪ್ರಕಾರ ಅದು ಸುಳ್ಳು. ನೋಡಿ, ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನೀಸ್ಗಳು ಕೆಲಸವನ್ನು ಮಾಡ್ತಾ ಇದೆ. ಪ್ರತಿಯೊಂದು ಕಂಪ್ನಿದು ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ಸ್ ಇರ್ತವೆ. ಆ ಲೆವೆಲ್ ಅಕಾರ್ಡಿಂಗ್ ಅವ್ರಿಗೆ ಕಮಿಷನ್ ಸಿಗ್ತಾ ಬರುತ್ತೆ. ಅದಕ್ಕೋಸ್ಕರ ನೆಟ್ವರ್ಕ್ ಮಾರ್ಕೆಟಿಂಗ್ನ ತುಂಬ ಜನ ಇಷ್ಟಪಡ್ತಾರೆ. ಇಷ್ಟಪಡಲಿಕ್ಕೆ ತುಂಬ ಕಾರಣಗಳಿವೆ. ಮೊದಲನೇದು passive income. Passive income and active income ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಟಿವ್ ಇನ್ಕಮ್ ಅಂತ ಅಂದರೆ ಹೆಸರಲ್ಲೇ ಇದೆ ಆ್ಯಕ್ಟಿವ್ ಇನ್ಕಮ್ ಅಂತ. ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ಮಾತ್ರ ದುಡ್ಡು ಬರುತ್ತೆ. ಉದಾಹರಣೆಗೆ ನಾನು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಇವತ್ತು ನಾನು ಕೆಲಸಕ್ಕೆ ಹೋಗ್ತೀನಿ, ಇವತ್ತಿನ ಸ್ಯಾಲ್ರಿ ಬರುತ್ತೆ. ನಾಳೆನೂ ಹೋಗ್ತೀನಿ, ನಾಳೆದು ಬರುತ್ತೆ. ಒಂದಿನ ಹೋಗಲ್ಲ, ಅದೇನೋದು ಸ್ಯಾಲ್ರಿ ಕಟ್ ಮಾಡ್ತಾರೆ. ಅಂದರೆ ನಾನು ಆ್ಯಕ್ಟಿವ್ ಕೆಲಸ ಮಾಡ್ತಾ ಇದ್ದೀನಿ, ಆದರೂ ಮಾತ್ರ ನಿಮಗೆ ಸ್ಯಾಲ್ರಿ ಬರುತ್ತೆ. ಆದರೆ ಪ್ಯಾಸಿವ್ ಇನ್ಕಮ್ ಅಂತಂದರೆ ಹಾಗಿರಲ್ಲ. ಅಲ್ಲೇನಾಗುತ್ತೆ, ನಾವು ಕೆಲಸ ಮಾಡಿಲ್ಲ ಅಂತಂದರೂ ಕೂಡ ದುಡ್ಡು ಬರುತ್ತೆ. ಉದಾಹರಣೆಗೆ ನಾನೊಂದು ದೊಡ್ಡ ಮನೆನೋ ಅಥವಾ ದೊಡ್ಡ ಅಂಗಡಿನೋ ಕಟ್ಟಿಸಿ ಬಾಡಿಗೆ ಬಿಟ್ಟಿರ್ತೀನಿ. ಅದರಿಂದ ನನಗೆ ತಿಂಗಳು ತಿಂಗಳಿಗೂ ಕೂಡ ಆದಾಯ ಬರ್ತಾ ಇರುತ್ತೆ. ಆ ಮನೆ ಅಥವಾ ಅಂಗಡಿ ಎಷ್ಟು ದಿನ ಇರುತ್ತೋ ಅಲ್ಲಿವರೆಗೂ ನನಗೆ ಬಾಡಿಗೆ ಬರ್ತಾನೆ ಇರುತ್ತೆ, ಅಂದರೆ ದುಡ್ಡು ಬರ್ತಾನೆ ಇರುತ್ತೆ. ಅದನ್ನು ಕರೀತಾರೆ ಪ್ಯಾಸಿವ್ ಇನ್ಕಮ್. ನೆಕ್ಸ್ಟ್ ಬರುತ್ತೆ Time freedom. Time freedom ಅಂತ ಅಂದರೆ ನೋಡಿ, ನಾನೊಂದು ಕಂಪ್ನಿನಲ್ಲಿ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇರ್ತೇನೆ ಅಥವಾ ಯಾವುದೋ ಒಂದು ಕಂಪ್ನಿನಲ್ಲಿ ಏನೋ ಒಂದು ಕೆಲಸ ಮಾಡ್ತಾ ಇರ್ತೇನೆ. ಅಲ್ಲಿ ನನಗೆ 15 ನಿಮಿಷ ಟೀ ಬ್ರೇಕ್ ಕೊಡ್ತಾರೆ. 15 ನಿಮಿಷದ ಜಾಗದಲ್ಲಿ ನಾನು 30 ನಿಮಿಷ ತಗೋತೀನಿ ಅಂತಂದರೆ ನನಗೆ ಅವಕಾಶ ಇರಲ್ಲ. ವೀಕ್ಲಿ ಒನ್ಸ್ ಹಾಲಿಡೇ ಕೊಡ್ತಾರೆ, ವೀಕ್ಲಿ ಟ್ವೈಸ್ ಹಾಲಿಡೇ ತೊಗೊಳ್ತೀನಿ ಅಂತಂದರೆ ಅದಕ್ಕೂ ನನಗೆ ಅವಕಾಶ ಇರಲ್ಲ. ಆದರೆ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಆ ರೀತಿ ಇರಲ್ಲ. ನಾವು ಎಷ್ಟಾದ್ರು ಬ್ರೇಕ್ ತೊಗೋಬೋದು, ಯಾರೂ ಕೇಳಲ್ಲ. ಎಷ್ಟಾದ್ರು ಹಾಲಿಡೇಸ್ ಹಾಕೋಬೋದು, ಯಾರೂ ಕೇಳಲ್ಲ. ಆದರೆ ನಾವಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಅದನ್ನು ಕರೀತಾರೆ ಟೈಮ್ ಫ್ರೀಡಮ್. ನೆಕ್ಸ್ಟ್ ಬರುತ್ತೆ ಫಿನಾನ್ಷಿಯಲ್ ಫ್ರೀಡಮ್. ಏನದು ಫಿನಾನ್ಷಿಯಲ್ ಫ್ರೀಡಮ್? ನಾನೊಂದು ಮಾರ್ಕೆಟ್ಗೆ ಹೋಗಿರ್ತೀನಿ, ಅಲ್ಲಿ ಒಂದು ವಸ್ತುವನ್ನು ನೋಡ್ತೀನಿ. ವಸ್ತು ನನಗೆ ತುಂಬ ಇಷ್ಟ ಆಗುತ್ತೆ. ತಗೊಳ್ಳಿಕ್ಕೆ ಹೋದಾಗ ಅದನ್ನು ರೇಟ್ ಕೇಳ್ತೀನಿ ನಾನು. ರೇಟ್ ಎಷ್ಟಿದೆ ಫಸ್ಟು ತಿಳ್ಕೊತೀನಿ, ನೆಕ್ಸ್ಟ್ ತೊಗೋಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತೀನಿ. ರೇಟ್ ಜಾಸ್ತಿ ಇದೆ ಅಂತ ಅಂದ್ರೂ ತೊಗೊಳ್ತೀನಿ, ಆದರೆ ಅಲ್ಲಿ ಬಾರ್ಗೇನ್ ಮಾಡಬೇಕಾಗತ್ತೆ. ಬಾರ್ಗೇನ್ ಅಂತ ಅಂದರೆ ಚೌಕಾಸಿ ಅಂತ ಕರೀತಾರೆ. ಯಾವುದೋ ಒಂದು ವಸ್ತುನ ನಾವು ಇಷ್ಟಪಟ್ಟಿರೋ ವಸ್ತುಗಳನ್ನ ನಾವು ವಿತೌಟ್ ಬಾರ್ಗೇನಿಂಗ್ ತೊಗೊಳ್ತಾ ಇದ್ದೀವಿ ಅಂತ ಅಂದರೆ ಅಲ್ಲಿ ನಮಗೆ ಫಿನಾನ್ಷಿಯಲಿ ಫ್ರೀಡಮ್ ಇದೆ ಅಂತ ಅರ್ಥ. ಅದನ್ನು ಕರೀತಾರೆ ಫಿನಾನ್ಷಿಯಲಿ ಫ್ರೀಡಮ್. ನೆಕ್ಸ್ಟ್ ಬರುತ್ತೆ ಅರ್ಲಿ ರಿಟೈರ್ಮೆಂಟ್. ಅರ್ಲಿ ರಿಟೈರ್ಮೆಂಟ್ ಅಂತ ಅಂದರೆ ಈಗ ಒಬ್ಬರು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡೋರು 30 ವರ್ಷನೋ 40 ವರ್ಷನೋ 60 ವರ್ಷನೋ ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತೆ, ಆಮೇಲೆ ರಿಟೈರ್ಮೆಂಟ್ ತಗೊಳ್ತಾರೆ. ಅದೇ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ 40 ವರ್ಷನೋ 60 ವರ್ಷನೋ ಕಷ್ಟಪಟ್ಟು ಕೆಲಸ ಮಾಡಿ ಆಮೇಲೆ ರಿಟೈರ್ಮೆಂಟ್ ತಗೊಳ್ತಾರೆ. ಆದರೆ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಆ ರೀತಿ ಇರಲ್ಲ. 4ರಿಂದ 6 ವರ್ಷ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅಲ್ಲಿ ನಮಗೆ ರಿಟೈರ್ಮೆಂಟ್ ತೊಗೋಬೋದು. ಯೋಚನೆ ಮಾಡಿ, 40ರಿಂದ 60 ವರ್ಷ ಕಷ್ಟಪಡ್ತೀರಾ, 4ರಿಂದ 6 ವರ್ಷ ಕಷ್ಟಪಡ್ತೀರಾ? Choice is yours. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ್ಯಕ್ಚುಲಾಗಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದರೆ ಏನು, ಯಾವುದಕ್ಕೋಸ್ಕರ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಬೇಕು, ಅದರ ಬೆನಿಫಿಟ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು